ನಾರಾಯಣ ಹೃದಯಾಲಯ ಕೋಲಾರ ಯೂನಿಟಿಂದ, ಕಾರ್ಡಿಯಾಲಜಿ ಯೂನಿಟಿಂದ ಇವತ್ತಿನ ದಿನ ಏನು ಡಾಕ್ಟರ್ ನಾಯ್ಡು ಸರ್ ಅವರು ನೆನಪಲ್ಲಿ ಕ್ಯಾಂಪನ್ನು ಇಟ್ಟಿದ್ದಾರೆ. ಬೇತಮಂಗಲ ಜನಗೆ ಸೌಲಭ್ಯ ಆಗಲಿ ಅಂತ. ಜಾಸ್ತಿ ಜನ ಬಂದಿದ್ದರು, ಜಾಸ್ತಿ ಜನ ಉಪಯೋಗನೂ ಆಯಿತು. ಎಕೋ ಸ್ಕ್ರೀನಿಂಗ್ ಎಲ್ಲ ಮಾಡಿದ್ವಿ, ಮತ್ತು ಬ್ಲಡ್ ಡೊನೇಷನ್ ಕ್ಯಾಂಪ್ ಇತ್ತು. ವಂಶೋದಯ ಅವ್ರ ಕಡೆಯಿಂದನೂ ಕ್ಯಾಂಪ್ ಇತ್ತು, ನಾರಾಯಣ ಹೃದಯಾಲಯದಿಂದನೂ ಕ್ಯಾಂಪ್ ಇತ್ತು. ಎಕೋ ಸ್ಕ್ರೀನಿಂಗಲ್ಲಿ ಆಲ್ಮೋಸ್ಟ್ 150, 160 ಜನಕ್ಕೆ ಎಕೋ ಸ್ಕ್ರೀನಿಂಗ್ ಮಾಡಿದ್ದೀವಿ. ಅದರಲ್ಲಿ ಆಲ್ಮೋಸ್ಟ್ ಒಂದು 15-20 ಮೆಂಬರ್ಸ್ಗೆ ಕಾರ್ಡಿಯಾಲಜಿ ಪ್ರಾಬ್ಲಮ್ ಏನೇ ಇದೆ ಅದೆಲ್ಲ ಇದು ಬಂದಿದೆ. ಪ್ರಾಬ್ಲಮ್ಸ್ ಏನಿದೆ ಅವ್ರಿಗೆ ಗೊತ್ತಾಗಿದೆ, ಯಾವ ಥರ ಪ್ರಾಬ್ಲಮ್ಸ್ ಇದೆ. ಎಷ್ಟೋ ದಿನದಿಂದ ಅವ್ರಿಗೆ ಗೊತ್ತಾಗಲಿಲ್ಲ ಏನು ಪ್ರಾಬ್ಲಮ್ ಇತ್ತು ಅಂತ. ಇವತ್ತು ಈ ಕ್ಯಾಂಪಿಂದ ಎಷ್ಟೋ ಜನಕ್ಕೆ ಸೌಲಭ್ಯ ಆಗಿ ಅವ್ರಿಗೆ ಏನು ಕಾರ್ಡಿಯಾಕ್ ಪ್ರಾಬ್ಲಮ್ ಇದೆ ಎಲ್ಲ ಗೊತ್ತಾಗಿದೆ. ಅದರಲ್ಲಿ ಎಷ್ಟೋ ಜನಕ್ಕೆ ಅಫೋರ್ಡಬಿಲಿಟಿ ಇಲ್ಲ, ಅಮೌಂಟ್ ಅಫೋರ್ಡಬಿಲಿಟಿ ಇಲ್ಲ, ಹೋಗಿ ತೋರಿಸ್ಕೊಳ್ಳೋಕೆ ಅಫೋರ್ಡಬಿಲಿಟಿ ಇಲ್ಲ. ಅದಕ್ಕೆ ಅವ್ರಿಗೆ ನಾರಾಯಣ ಹೃದಯಾಲಯಕ್ಕೆ ರೆಫರ್ ಮಾಡಿ BPL ಕಾರ್ಡಿಂದ ಏನು ಸೌಲಭ್ಯ ಆಗುತ್ತೆ ಎಲ್ಲ ಥರ ಸೌಲಭ್ಯಗಳನ್ನು ಅವ್ರನ್ನ ಆದಂಗೆ ಎಲ್ಲ ಫ್ರೀ ಟ್ರೀಟ್ಮೆಂಟ್ ಆದಂಗೆ ಎಲ್ಲ ರೆಫರ್ ಮಾಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲೂ ಈ ಥರ ಕ್ಯಾಂಪ್ಸ್ ಇಡ್ತಾರೆ, ಜನ ಇದನ್ನು ಉಪಯೋಗಿಸ್ಕೋಬೇಕಂತ ವಿನಂತಿ ಮಾಡ್ತೀವಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಪ್ರತಿಭಾ ಅಂತ. ಶ್ರೀ ರಾಘವೇಂದ್ರ ಆಸ್ಪತ್ರೆಯಲ್ಲಿ ಡಾಕ್ಟ್ರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಸುಮಾರು ನಾನು ಬಂದು ಒಂದು 4 ವರ್ಷದಿಂದನೇ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಡಾಕ್ಟರ್ ABB ನಾಯ್ಡುರವರ ಪುಣ್ಯತಿಥಿಯ ಸ್ಮರಣಾರ್ಥವಾಗಿ ಪ್ರತಿ ವರ್ಷ ನಮ್ಮ ಡಾಕ್ಟರ್ ಮಲ್ಲೇಶ್ ಸರ್ ಅವರು ಪ್ರತಿ ABB ನಾಯ್ಡುರವರ ಪುಣ್ಯತಿಥಿಯ ಪ್ರಯುಕ್ತವಾಗಿ ಪ್ರತಿ ವರ್ಷ ನಮ್ಮ ಡಾಕ್ಟರ್ ಮಲ್ಲೇಶ್ ಸರ್ ಅವರು ಕ್ಯಾಂಪ್ನ ಆರ್ಗನೈಸ್ ಮಾಡ್ಕೊಂಬಂದಿದ್ದಾರೆ. ಅದೇ ರೀತಿ ಈ ವರ್ಷ ಕೂಡ ಆರ್ಗನೈಸ್ ಮಾಡಿದ್ದೀವಿ. ನಮ್ಮ ಹಾಸ್ಪಿಟಲ್ ಬಂದುಬಿಟ್ಟು 20 ವರ್ಷದಿಂದನೇ ಇದೆ. ಬಟ್ ಹೊಸ ಬಿಲ್ಡಿಂಗ್ ಮಾಡಿಬಿಟ್ಟು 4 ವರ್ಷ ಆಯಿತು. 4 ವರ್ಷದಿಂದ ನಾವು ಪ್ರತಿ ವರ್ಷವೂ 9ನೇ ತಾರೀಕು ಫೆಬ್ರವರಿ ಮಂತಲ್ಲಿ ಈ ಕ್ಯಾಂಪ್ನ ಮಾಡ್ತೀವಿ. ಸ್ಪೆಷಲಿ ಈ ವರ್ಷದಲ್ಲಿ ಈ ಕ್ಯಾಂಪ್ ಮಾಡಿರೋದು ಸೌಲಭ್ಯಗಳೇನಂತಂದರೆ, ನಾರಾಯಣ ಹೃದಯಾಲಯದಿಂದ ಕಾರ್ಡಿಯಾಲಜಿಸ್ಟ್ ಬಂದಿದ್ದರು. ಅವರು ತುಂಬ ಜನ, ಅಂದರೆ 150ರಿಂದ 200 ಜನಕ್ಕೆ ಎಕೋ ಸ್ಕ್ರೀನಿಂಗ್, ಅಂದರೆ ಹಾರ್ಟ್ದು ಸ್ಕ್ಯಾನಿಂಗು ಈ ಥರ ಎಲ್ಲ ಮಾಡಿದರು. ಮಾಡಿ ಅದರಲ್ಲಿ ಎಷ್ಟೋ ಜನಕ್ಕೆ ಅವರಿಗೆ ತೊಂದರೆ ಇರೋದು ಗೊತ್ತಾಗಿರಲಿಲ್ಲ. ಎಕೋ ಅಂತಂದರೆ ಇವಾಗ ನಾವು ಔಟ್ಸೈಡೆಲ್ಲ ಹೋಗಿ ಮಾಡಿಸ್ಕೊಂಡ್ರೆ ಅದಕ್ಕೆ 2000ರಿಂದ 3000 ಇಷ್ಟು ಖರ್ಚು, ಅಂದರೆ 2000ರಿಂದ 3000ವರೆಗೂ ಖರ್ಚಾಗುತ್ತೆ. ಅಷ್ಟು ಅಫೋರ್ಡೆಬಲ್ ಇರಲ್ಲ ಜನ. ತುಂಬ ಬಡ ಜನಗಳಿಗೆಲ್ಲ ಸಹಾಯ ಆಗಲಿ ಅಂತ ಹೇಳಿಬಿಟ್ಟು ನಾವು ಎಕೋನ ಫ್ರೀಯಾಗಿಯೇ ಮಾಡಿಸಿದ್ವಿ. ಅದರಲ್ಲಿ ಎಷ್ಟೋ ಜನಕ್ಕೆ ತೊಂದರೆ ಇರೋದು ಕಾಣಿಸ್ಕೊಂಡಿದೆ. ತೊಂದರೆ ಇರೋಂಥ ಜನಗಳಿಗೆಲ್ಲ ನಾವು ಹೇಳಿದ್ದೀವಿ, ಯಾವ ಥರ ಮುಂದೆ ಏನು ಫಾಲೋ ಅಪ್ ಮಾಡ್ಕೋಬೇಕು, ಏನು ತೊಂದರೆ ಇದೆ, ನೆಕ್ಸ್ಟ್ ಟ್ರೀಟ್ಮೆಂಟ್ ಯಾವ ಥರ ಇರುತ್ತೆ ಅದೆಲ್ಲ ಹೇಳ್ಕೊಟ್ಟಿದ್ದೀವಿ. ಹಾಗೆಯೇ ನಾವು ಕೋಲಾರಿಂದ ವಂಶೋದಯ ಹಾಸ್ಪಿಟಲ್ ಕಡೆಯಿಂದ ಆರ್ಥೋಪೆಡಿಕ್ ಡಾಕ್ಟ್ರು, ಅಂದರೆ ಮೂಳೆಗಳ ಡಾಕ್ಟ್ರು, ಹಾಗೆ ನ್ಯೂರೋ ಸರ್ಜನ್ ಬಂದಿದ್ದರು. ಅವರು ಕೂಡ ತುಂಬ ಜನಕ್ಕೆ ನೋಡಿದರು. ಒಂದು 150ರಿಂದ 200 ಜನ ಪೇಷಂಟ್ಗಳು ಬಂದು ಇದರ ಸದುಪಯೋಗ ಪಡಿಸಿಕೊಂಡಿದ್ದಾರೆ.
ಹಾಗೆಯೇ ಲಯನ್ಸ್ ಕ್ಲಬ್ ಕೋಲಾರ ಇವರು ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ನ ಆರ್ಗನೈಸ್ ಮಾಡಿದ್ರು. ಇದರಲ್ಲಿ 15ರಿಂದ 20 ಜನ ಯುವಕರು ಬಂದು ಸ್ವಯಂ ಪ್ರೇರಿತವಾಗಿ ಬ್ಲಡ್ನ ಡೊನೇಟ್ ಮಾಡಿದ್ದಾರೆ. ಇದರಿಂದ ಎಲ್ಲ ಜನಗಳಿಗೆ ಒಂದು ಅರಿವು ಮೂಡುತ್ತೆ, ಬ್ಲಡ್ ಡೊನೇಷನ್ ಮಾಡೋದು ತುಂಬ ಸಹಾಯಕ. ಹೀಗೆ ಮುಂದೆ ಫ್ಯೂಚರಲ್ಲಿ ನಾವು ಬ್ಲಡ್ ಡೊನೇಟ್ ಮಾಡಬೇಕು ಅಂತ ತುಂಬ ಜನಕ್ಕೆ ಇದ್ರ ಮೂಲಕ ತಿಳಿಸ್ಕೊಟ್ಟಿದ್ದೀವಿ. ಹಾಗೆಯೇ ಈ ಕ್ಯಾಂಪಲ್ಲಿ 300ರಿಂದ 400 ಜನವರೆಗೂ ರೋಗಿಗಳು ಬಂದು ಅವರ ಆರೋಗ್ಯ ತಪಾಸಣೆ ಮಾಡಿಸ್ಕೊಂಡ್ರು. ಹಾಗೆಯೇ ಶುಗರ್, BP ಇದೆಲ್ಲ ಫ್ರೀಯಾಗಿ ಚೆಕಪ್ ಮಾಡಿಬಿಟ್ಟು ಅವ್ರಿಗೆ ನಾವು ಫ್ರೀಯಾಗಿ ಮೆಡಿಸಿನ್ಸ್ ಕೂಡ ಕೊಟ್ಟಿದ್ದೀವಿ. ಶುಗರ್ ಯಾವ ರೀತಿ ಕಂಟ್ರೋಲಲ್ಲಿ ಇಟ್ಕೋಬೇಕು, BP ಯಾವ ರೀತಿ ಕಂಟ್ರೋಲ್ ಇಟ್ಕೋಬೇಕು, ಅವರ ಆಹಾರ ವಿಹಾರಗಳೇನು, ಇದ್ರ ಬಗ್ಗೆ ಎಲ್ಲ ತಿಳಿಸಿಕೊಟ್ಟಿದ್ದೀವಿ. ತುಂಬ ಅಂದರೆ ತುಂಬಾ ಸಹಾಯಕವಾಗಿದೆ. ಅದೇ ರೀತಿ ನಾವು ಫ್ಯೂಚರಲ್ಲಿ ನಮ್ಮ ರಾಘವೇಂದ್ರ ಹಾಸ್ಪಿಟಲ್ ಕಡೆಯಿಂದ ಇನ್ನು ಮುಂಬರುವ ದಿನಗಳಲ್ಲಿ ಹೆಚ್ಚಿಗೆ ಕ್ಯಾಂಪ್ಗಳನ್ನು ಮಾಡ್ತೀವಿ. ಇದರಿಂದಾಗಿ ಸುತ್ತಮುತ್ತಲಿನ ಬೇತಮಂಗಲ ಜನರಿಗೆ, ಬಡ ಜನರಿಗೆ ಸಹಾಯವಾಗೋ ನಿಟ್ಟಿನಲ್ಲಿ ನಾವು ಕ್ಯಾಂಪ್ನ ಆರ್ಗನೈಸ್ ಮಾಡ್ತೀವಿ. ಇದರಿಂದ ಬಡ ಜನಗಳಿಗೆಲ್ಲ ಸಹಾಯ ಆಗುತ್ತೆ. ಹಾಗೆಯೇ ಎಲ್ಲ ಜನಗಳು ಇದರ ಸದುಪಯೋಗ ಪಡಿಸ್ಕೋಬೇಕಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಈ ಕ್ಯಾಂಪನ್ನ ಇಷ್ಟು ಸಕ್ಸಸ್ಫುಲ್ಲಾಗಿ ಆರ್ಗನೈಸ್ ಮಾಡಿ ಮತ್ತು ಇಷ್ಟು ಸಕ್ಸಸ್ಫುಲ್ಲಾಗಿ ನಡೆಸ್ಕೊಟ್ಟಿರೋ ಎಲ್ಲರಿಗೂ ನಾನು ಹಾರ್ಟ್ಫುಲ್ ಥ್ಯಾಂಕ್ಸ್ನ ಹೇಳ್ತೀನಿ.
ಪ್ರತಾಪ್ ಅಂತ, ಶ್ರೀ ರಾಘವೇಂದ್ರ ಹಾಸ್ಪಿಟಲ್ ಡ್ಯೂಟಿ ಡಾಕ್ಟರ್ work ಮಾಡ್ತಿದ್ದೀನಿ. ಇವತ್ತೇನು ಡಾಕ್ಟರ್ ABB Naidu ಅವರ 12ನೇ ಪುಣ್ಯತಿಥಿ ಅಂಗವಾಗಿ ಕ್ಯಾಂಪ್ ಹಮ್ಮಿಕೊಳ್ಳಲಾಗಿತ್ತು. ನಾರಾಯಣ ಹೃದಯಾಲಯ ಕೋಲಾರ ಮತ್ತು ವಂಶೋದಯ ಆಸ್ಪತ್ರೆ ಕೋಲಾರದಿಂದ ಪಾಲ್ಗೊಂಡಿದ್ದರು ಡಾಕ್ಟರ್ಗಳು. ಸುಮಾರು ಜನ ಬಂದು ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸಿಕೊಂಡಿದ್ದಾರೆ. ECG ಹಾಗೂ ಎಕೋ ಒಂದು ಫ್ರೀಯಾಗಿ ಸ್ಕ್ರೀನಿಂಗ್ ಮಾಡ್ತಿದ್ರು. Blood donation camp Lions Club ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಹಾಗೆ ಶುಗರ್ ಮತ್ತು BPಗೂ ಸ್ಕ್ರೀನಿಂಗ್ ಮಾಡಲಾಗಿತ್ತು.